ನಿನ್ನೆ ಸಂಜೆ ಮುಂದೆ, ನಿನ್ನೆ ಮಧ್ಯಾಹ್ನದಾಗ ಸ್ವಲ್ಪ ಜಗಳ ಆಗೈತೆ ರೀ. ಅವ್ನ ಮದ್ವೆ ಸಂಬಂಧ ರೀ. ಅವ ರೊಕ್ಕ ಕೇಳಿದಾನ ರೀ ಅವ್ರ ಮನ್ಯಾಗ ರೀ. ಒಂದು 50,000 ರೂಪಾಯಿ ಕೊಡು, ಮದ್ವೆ ಮಾಡ್ಕೋತಾನೆ ಅಂತೇಳಿ. ಅವರು ರೊಕ್ಕ ಕೊಟ್ಟಿಲ್ಲ ರೀ. ಅದ್ರ ಸಂಬಂಧ ಮತ್ತು ಅವ ರಾತ್ರಿ ನೈಟ ಡ್ರಿಂಕ್ಸ್ ಮಾಡಿ ಬಂದಾನ ರೀ. ಡ್ರಿಂಕ್ಸ್ ಮಾಡಿ ಬಂದ ಜಗಳ ಹತ್ತೈತೆ ರೀ.
ಈ ಕಡೆ ನೋಡಿ.
ಜಗಳ ಹತ್ತಂತ್ಲೇ ರೀ, ಅವ್ನು ಗುರುಬಸವಣ್ಣ ಅವ ಆರ್ಮಿ ಅವ್ರ ಅನ್ರಿ, ಅವ್ರ ಅಪ್ಪ ರೀ, ಅವ್ರ ಅವ್ರಿ, ಮೂರು ಮಂದಿ ಕೂಡ್ರಿ ದುಗಿಸ್ ಕೆಡವಿರಿ, ತಲೆ ಮ್ಯಾಲ ಕಲ್ಲು ಹೇರಿ ಕೊಂದಾರ.
ಆಮೇಲೆ ನೀನು 5,000 ರೂಪಾಯಿ ಇಸ್ಕೊಂಡಿನಿ ಅಂತ ಬರೆದ್ರು ಬಡ್ಡಿ ತರ್ತೀನಿ ಅಂತ.
ಇಲ್ಲ ಸರ್, ಹಾಂ ರೀ, ಇಸ್ಕೊಂಡಲ್ಲ.
ಹಾಂ ಹಾಂ ಏನು ಲವ್ ಮಾಡ್ದಿಲ್ಲ ನಾನು?
ಹ್ಞೂ ರೀ, ಒಂದು ಹುಡುಗಿ ಒಂದು ವರ್ಷ ಆಗೈತೆ ಲವ್ ಮಾಡಿರಿ.
ಅದ ಹುಡುಗಿ. ಹಾಂ, ಎಂಗೇಜ್ಮೆಂಟ್ ಆಗಿತ್ತಲ್ಲ, ಎಂಗೇಜ್ಮೆಂಟ್ ಎಲ್ಲ ಆಗಿತ್ತು.
ಹಾಂ. ಹಾಂ, ಆಗೈತೆ ರೀ ಸರ್.
ಮದುವೆ ಯಾವಾಗ?
ಈಗ 4 ದಿವಸ ಮದ್ವೆ ಐತಂತ.
ಇನ್ನು 12ನೇ ತಾರೀಕಿಗೆ ಮದುವೆ ಐತ್ರಿ ಸರ್.
ಹಾಂ ಹಾಂ.
ಯಾವ 12?
ಇದು 12.
ಮಾರ್ಚಲ್ಲಿ.
ಹಾಂ ರೀ.
ಅದೇ ಈಗ ಅವ್ರ ಅಣ್ಣ ಕೂಡ ಮದುವೆ ಮಾಡ್ಬೇಕಂತೇಳಿ ಬಂದಿದ್ರಲ್ಲ.
ಹಾಂ ರೀ.
ಹ್ಞೂ. ಏನು ಹೆಂಗೆ ಜಗಳ ಅಂದ್ರೆ ಎದ್ರ ಸಲ ಜಗಳ?
ನೀವೇನು ಕುಡಿದು ಬರ್ತಿದ್ನೋ, ಏನು ಮಾಡ್ತಿದ್ನೋ?
ಯಾವಾಗಾರ ಸ್ವಲ್ಪ ಕುಡಿತಿದ್ರಿ, ಕುಡಿತಿದ್ದ ಅದು ಜಗಳ ಇತ್ತತ್ರಿ ಒಂದು ಸ್ವಲ್ಪ ಸ್ವಲ್ಪ ರೀ.
ಹಾಂ. ಹ್ಞೂ
ಅದ ಮದ್ವೆ ಸಂಬಂಧನ ರೀ. ಈಗ ಮತ್ತೆ ಜಗಳಾಗಿ ಅವ್ರು ಮೂರು ಮಂದಿ ರೀ ಬಡದ್ರ.
ಈಗ 3 ದಿವಸ ಮದ್ವೆ ಐತ್ಲ ಮತ್ತೆ.
ಅದಾರ ಸರ, ಆ ರೊಕ್ಕದ ಸಂಬಂಧ ಸ್ವಲ್ಪ ಇದಾಗೈತ್ರಿ ಅದು. ಅವ್ನು ಕೊಡುದಿಲ್ರಿ, ಅವ್ರ ಅಣ್ಣ ಭಾಳ ಇದಾನ್ರಿ.
ಹ್ಞೂ.
ಹಿಂಗಾಗಿ ಅವ್ರ ಅಣ್ಣನ ಕಲ್ಲು ಹೇರ್ಕೊಂಡವ್ರಿಗೆ.
ಹಾಂ.
ಏನು ಕೆಲಸ ಮಾಡ್ತಿದ್ದ ಊರಾಗ?
ಹೊಲ್ದಾಗ ಕೆಲಸ ಮಾಡಿದ್ವಿ.
ಫ್ಯಾಕ್ಟ್ರಿಗೆ ಹೋಗಿದ್ದಂತ.
ಫ್ಯಾಕ್ಟ್ರಿ ಹೋಗ್ತಿದ್ರಿ, ಮಳೆಗಾಲದಾಗ ಫ್ಯಾಕ್ಟ್ರಿ ಹೋಗ್ತಿದ್ರಿ, ಬೇಸಿಗೆ ನೀರು ಹರ್ಸಕ್ಕೆ ಹೊಲ್ದಾಗ ಬರ್ತಿದ್ರಿ.
ಓಕೆ, ಎದ್ರ ಸಂಬಂಧ ಜಗಳ ಇತ್ತು ಮನ್ಯಾಗ ಅವ್ರಿಗೆ?
ಏನೋ ಅವ್ರ ಅಣ್ಣ ತಮ್ಮಂದ್ರಿ.
ನಿಮ್ಮ ಮುಂದೆ ಹೇಳಿರಲ್ಲ?
ಏನು ಹೇಳ್ರಿ ನಮ್ಗೆ.
ಏ ನಿಮ್ಮದು ಕಾಸ ದೋಸ್ತ ಅಂತಲ್ರಿ, ಗೊತ್ತಿರ್ಬೋದಲ್ಲ.
ಏನು ಹೇಳ್ರಿ, ಏನು ಗೊತ್ತಿಲ್ಲ.
ಹಾಂ ಹಾಂ. ಏ
ಅದೇ ಮದುವೆ ದಿನ ಅನ್ನತ್ತಿದ್ರು.
ಹ್ಞೂ ಹ್ಞೂ. ಏ ಮದುವೆ ಅಂದ್ರೆ ಮದುವೆ ಮಾಡಿಲ್ಲ.
ಮದ್ವೆ ಫಿಕ್ಸ್ ಆಗಿತ್ತಂತ ಯಾವಾಗ?
ಫಿಕ್ಸ್ ಆಗೈತಿ. ಈಗ 12ನೇ ತಾರೀಕು ಮದುವೆ ಐತಿ ಅನ್ನತ್ತಿದ್ರು.
ಇವಾಗ ನಿಮ್ಮ ಮುಂದೆ ಏನು ಹೇಳ್ತಿದ್ರಿ?
ಏನಿಲ್ಲ ರೀ,
ಮದುವೆ ಬಗ್ಗೆ ಅದು ಏನು
ನಾ ಊರಾಗ ಇರ್ತೈತಿ, ಟ್ರಕ್ ಇಕ್ಕಿನ್ರಿ ಗಾಡಿ ರೀ.
ಫೋನ್ ಹಚ್ಚಿ ಮಾತಾಡ್ತಿದ್ರಲ್ರಿ?
ಹಾಂ, ಅವ್ರು ಹಚ್ತಿದ್ರಿ.
ಯಾವ್ದಾರು ಹುಡುಗಿ ಲವ್ ಮಾಡಿದ್ರೆ?
ಮಾವ ಲೋ ಮಾಡಿದ್ದೀನಿ.
ನಮ್ಮ ಅದೇ ರಿಲೇಷನ್ ಹುಡುಗಿ.
ಅಲ್ರಿ, ಬಳ್ಳೋಡಿದಂತ ಹುಡುಗಿರಿ.
ಹ್ಞೂ ಹ್ಞೂ. ಅದೇ ಹುಡುಗಿದ ಫಿಕ್ಸ್ ಆಗೈತಿ.
ಫಿಕ್ಸ್ ಐತ್ರಿ. ಹೋಗಿ ಮನೆಯವ್ರ ಹಣ್ಣು ಹಾಕಿ ಬಂದಿದ್ರು.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಯಾರಿಗೆ ಹೊಡೆದವ್ರು ಯಾರು?
ಅಂದ್ರೆ ಈಗ ಯಾಕೆ
ಅವ್ರ ಅಣ್ಣ ರೀ, ಅವ್ರ ಅಪ್ಪಾರ ಅಂತ್ರಿ, ಅವ್ರ
ಹೆಂಗ್ ಹೊಡೆದಾರ?
ಕಲೀಲೇನೋ ಹೋಗ್ಯಾರ.
ಈಗ ಇಬ್ರದು ಅಣ್ಣ ತಮ್ಮಂದ್ ಇಬ್ರದು ಒಂದೇ ಸಾರಿ ಎಂಗೇಜ್ಮೆಂಟ್ ಆಗೈತೇನ್ರಿ?
ಇಲ್ಲ ಇಲ್ರಿ, ಅವ್ರ ನಾನು ಮದುವೆ ಆಗಿಂದ ಎಂಗೇಜ್ಮೆಂಟ್ ಐತ್ರಿ.
ಹಾಂ ಹಾಂ. ಅವ್ರ ಅಣ್ಣನ ಮೊದಲು ಮದುವೆ ಆಗುತ್ತಾ, ಆಮ್ಯಾಗ ಇವ್ರದ್ದು ಆಗತ್ತೆ.
ಆಗೈತಿ.
ಹಾಂ.
ಹೆಂಗಿದ್ರು ಊರಾಗೆಲ್ಲ?
ಹುಡುಗನ ಊರಾಗ ಹುಡುಗರ ದೋಸ್ತಿಗಳು ರೀ, ಹಂಗೆ ನಂಬರ್ ಒನ್ ಹುಡುಗ್ರಿ.
ಹ್ಞೂ
ಯಾರ ಮೇಲೆ ಜಗಳ ಎಲ್ಲ ಏನಿಲ್ರಿ.
ಹ್ಞೂ.
ಮನ್ಯಾಗ ಅಟ್ಟ ಜಗಳ.
ಹ್ಞೂ.
ಮದುವೆ ಮಾಡಂತೀವೇನ್ರಿ?
ಮದುವೆ ಮಾಡಂತ ಇರ್ಬೇಕಲ್ರಿ.